ಯಾರಿಗೂ ಕಾಣದಂತೆ ಹಾಡಿದ.
ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಬಹಳ ವಿಚಿತ್ರ ಬಿಡಿ. ಯಾರು ಯಾವಾಗ ಅಥವಾ ಯಾವ ವಿಚಾರದಲ್ಲಿ ಹೇಗೆಲ್ಲ ವೈರಲ್ ಆಗ್ತಾರೋ ಹೇಳೋದಿಕ್ಕಾಗಲ್ಲ. ರಾನು ಮೋಂಡಲ್, ಕಚ್ಚಾ ಬಾದಾಮ್ ಭುವನ್, ಡಿಂಗ್ಚಕ ಪೂಜಾ, ಕಾಫಿ ನಾಡು ಚಂದು, ಕುಂಭಮೇಳದ ಮೊನಾಲಿಸಾ, ಹೀಗೆ ಯಾರ್ಯಾರೋ ಸೋಷಿಯಲ್ ಮೀಡಿಯಾದ ಸೆನ್ಸೇಷನ್ ಅನ್ಸ್ಕೊಂಡ್ಬಿಟ್ರು. ಆ ಸಾಲಿಗೆ ಹೊಸ ಸೇರ್ಪಡೆ ಈ ಯುವತಿ. ಈಗಿನ ಸೋಷಿಯಲ್ ಮೀಡಿಯಾ ದುನಿಯಾದಲ್ಲಿ ಒಂದೇ ಒಂದು ರೀಲ್ಸ್ ಯಾರನ್ ಬೇಕಾದ್ರೂ ಫೇಮಸ್ ಮಾಡ್ಬಿಡ್ತಾ ಇದೆ. ಯಾಕಂದ್ರೆ ಇದು ಸೋಷಿಯಲ್ ಮೀಡಿಯಾ ಜಮಾನ. ಜನ ನಿದ್ದೆ ಮಾಡೋದಕ್ಕಿಂತ ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲೇ ಕಳೀತಾ ಇದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಹೂವಿನ ಬಾಣದಂತೆ ಹಾಡನ್ನ ಜನ ಗುನುಗುವಂತಾಗಿದೆ. ಬಿರುಗಾಳಿ ಸಿನಿಮಾದ ಈ ಹಾಡು ಈಗ ಸಖತ್ ಸದ್ದು ಮಾಡ್ತಾ ಇದೆ. ಸಿನಿಮಾ ರಿಲೀಸ್ ಆದಾಗ ಈ ಹಾಡು ಎಷ್ಟ್ ಹಿಟ್ ಆಗಿತ್ತೋ ಇಲ್ವೋ ಗೊತ್ತಿಲ್ಲ, ಅದೆಷ್ಟು ಜನ ಈ ಹಾಡು ಕೇಳಿದ್ರು ಅದು ಗೊತ್ತಿಲ್ಲ. ಆದ್ರೆ ಈ ಯುವತಿ ಹೇಳಿದ್ಮೇಲಂತೂ ಎಲ್ಲರ ಬಾಯಲ್ಲೂ ಹೂವಿನ ಬಾಣದಂತೆ ಅನ್ನೋ ಪದಗಳೇ ಬರ್ತಾ ಇದೆ. ಅದ್ರಲ್ಲೂ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಇವರ ಸಾಂಗ್ಗೆ ಹುಡ್ಕೊಂಡ್ ಹುಡ್ಕೊಂಡ್ ಬರ್ತಾ ಇದೆ. ಅದಕ್ಕೆ ಕಾರಣ ಈ ಹೆಣ್ಣುಮಗಳು ಹಾಡಿದ ವಿಭಿನ್ನ ಶೈಲಿ. ಈ ಹುಡುಗಿ ಹೇಳಿದ ವಿಚಿತ್ರ ಶೈಲಿಯ ಹಾಡನ್ನ ನೀವೆಲ್ಲ ಕೇಳೇ ಇರ್ತೀರಾ. ಆದ್ರೆ ಇವರ ಹಿನ್ನೆಲೆ ಏನು, ಯಾವ ಊರು, ಏನ್ ಮಾಡ್ಕೊಂಡಿದ್ದಾರೆ, ಇವರ ಕನಸೇನು ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಹೀಗಾಗಿಯೇ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗಿರೋ ಈ ಹೆಣ್ಮಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡೋ ಕೆಲಸ ಮಾಡ್ತಿದೀವಿ. ಈ ವಿಡಿಯೋ ನೋಡೋ ಹಲವರು ಅನ್ಬಹುದು, ಈಕೆಯ ಹಿನ್ನೆಲೆ ತಿಳ್ಕೊಂಡು ಯಾರಿಗೇನಾಗ್ಬೇಕಿದೆ, ಇದ್ರಿಂದ ಲಾಭ ಏನಿದೆ ಅಂತ. ಲಾಭ ನಷ್ಟದ ಪ್ರಶ್ನೆಯಲ್ಲ. ಒಬ್ಬ ವ್ಯಕ್ತಿ ಕೆಟ್ಟ ವಿಷಯಕ್ಕೂ ಅಥವಾ ಒಳ್ಳೆ ವಿಷಯಕ್ಕೂ ಏನೋ ಒಂದು ಅರ್ಥದಲ್ಲಿ ಫೇಮಸ್ ಆಗಿದ್ದಾರೆ ಅಂದ್ರೆ ಅವರ ಬಗ್ಗೆ, ಅವರ ಹಿನ್ನೆಲೆ ಬಗ್ಗೆ ಹತ್ತಾರು ಸುದ್ದಿ ಹುಟ್ಕೊಂಡಿರುತ್ತೆ. ಒಬ್ಬ ವ್ಯಕ್ತಿ ಕೆಟ್ಟ ವಿಷಯಕ್ಕೂ ಅಥವಾ ಒಳ್ಳೆ ವಿಷಯಕ್ಕೂ ಏನೋ ಒಂದು ಅರ್ಥದಲ್ಲಿ ಫೇಮಸ್ ಆಗಿದ್ದಾರೆ ಅಂದ್ರೆ ಅವರ ಬಗ್ಗೆ, ಅವರ ಹಿನ್ನೆಲೆ ಬಗ್ಗೆ ಹತ್ತಾರು ಸುದ್ದಿ ಹುಟ್ಕೊಂಡಿರುತ್ತೆ. ಇದೇ ಕಾರಣಕ್ಕಾಗಿ ಯಾವ್ದ್ ಸತ್ಯ ಯಾವ್ದ್ ಸುಳ್ಳು ಅನ್ನೋದನ್ನ ಹೇಳೋ ಕೆಲಸ ಮಾಡ್ತಿದೀವಿ. ಈ ವಿಡಿಯೋ ಶುರು ಮಾಡೋದಿಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಹೂವಿನ ಬಾಣದಂತೆ ಹಾಡನ್ನ ತನ್ನದೇ ಶೈಲಿಯಲ್ಲಿ ಹಾಡಿದ ಈಕೆಯ ಕಾನ್ಫಿಡೆನ್ಸ್ ನ ಮೆಚ್ಚಲೇಬೇಕು ಬಿಡಿ. ಯಾಕಂದ್ರೆ ಸ್ನೇಹಿತರ ಎದುರು ನಿಂತು ಹಾಡ್ ಹೇಳೋದಕ್ಕೆ ಶುರು ಮಾಡ್ತಾ ಇದ್ದಂತೆ ಅಕ್ಕಪಕ್ಕ ಇದ್ದವರೆಲ್ಲ ಬಿದ್ದು ಬಿದ್ದು ನಗ್ತಾ ಇದ್ರು. ಆದ್ರೆ ಈಕೆ ಮಾತ್ರ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಹಾಡಿದ್ದಾರೆ. ಇನ್ಸ್ಟಾಗ್ರಾಮ್ ನಲ್ಲಿ ಶೇರ್ ಆಗಿದ್ದ ಇದೊಂದು ವಿಡಿಯೋ ಲಕ್ಷಗಟ್ಟಲೆ ವ್ಯೂಸ್ ಪಡೆದಿದೆ. ಸಾಕಷ್ಟು ಜನ ಮೆಚ್ಕೊಂಡಿದ್ದಾರೆ. ಈ ಹೆಣ್ಮಗಳು ಹಾಡಿದ ಹಾಡನ್ನೇ ಬಳಸ್ಕೊಂಡು ಹಲವರು ರೀಲ್ಸ್ ಮಾಡಿ ವೈರಲ್ ಮಾಡ್ತಿದ್ದಾರೆ. ಅಂದ ಹಾಗೆ ಈ ವೈರಲ್ ಯುವತಿಯ ಹೆಸರು nithyashree, K R ಪೇಟೆಯ ಮಚಿಲೆಕೊಪ್ಪಲು ಗ್ರಾಮದ ನಿವಾಸಿ.
ಮಹಾರಾಣಿ ಕಾಮರ್ಸ್ ಕಾಲೇಜಿನಲ್ಲಿ ಬಿಬಿಎ ವ್ಯಾಸಂಗ ಮಾಡ್ತಿದ್ದಾರೆ. ಸ್ನೇಹಿತರ ಗುಂಪಲ್ಲಿ ತಮಾಷೆಗಾಗಿ ಈ ರೀತಿ ಹಾಡ್ತಾ ಇದ್ದೆ. ಹಾಸ್ಟೆಲ್ನಲ್ಲಿ ನಾನ್ ಹಾಡೋವಾಗ ನನ್ನ ಸ್ನೇಹಿತರು ಖುಷಿ ಪಡ್ತಾ ಇದ್ರು. ವಿಡಿಯೋ ವೈರಲ್ ಆಗ್ತಿರೋದಕ್ಕೆ ಖುಷಿ ಆಗ್ತಿದೆ ಅಂತ ತಾವೇ ಹೆಮ್ಮೆ ಪಟ್ಟಿದ್ದಾರೆ. ಮೈಸೂರಿನ ಕಲಾಮಂದಿರದಲ್ಲಿ ನಡೀತಾ ಇರುವ ಗೌತಮ ಟ್ರಸ್ಟ್ ಶಿಬಿರದಲ್ಲಿ ಸ್ನೇಹಿತರ ಜೊತೆ ನಿತ್ಯಾಶ್ರೀ ಭಾಗವಹಿಸಿದ್ರು. ಶಿಬಿರದಲ್ಲಿದ್ದಾಗಲೇ ನಿತ್ಯಶ್ರೀ ಹೀಗೆ ವಿಭಿನ್ನವಾಗಿ ಹಾಡು ಹಾಡಿದ್ದು. ಅದನ್ನ ಕೆಲವರು ಇನ್ಸ್ಟಾಗ್ರಾಮ್ ನಲ್ಲಿ ಶೇರ್ ಮಾಡಿದ್ದಾರೆ. ನೋಡ ನೋಡುತ್ತಲೇ ವೈರಲ್ ಆಗಿದೆ. ಪಕ್ಕದಲ್ಲಿ ಇದ್ದವರು ನಗ್ತಾ ಇದ್ರು. ಆಕೆ ಅಷ್ಟು ಕಾನ್ಫಿಡೆನ್ಸ್ ಆಗಿ ಹಾಡಿರೋದು ಗ್ರೇಟ್ ಅಂತ ಅದೆಷ್ಟೋ ಮಂದಿ ಕಮೆಂಟ್ ಮಾಡಿದ್ದಿದೆ. ವಿಚಿತ್ರವಾಗಿ ಹಾಡಿದ್ರು ಒಂಥರ ಮಜಾ ಆಗಿದೆ. ನಿತ್ಯಶ್ರೀ ಫೇಮಸ್ ಆಗ್ತಾ ಇದ್ದಂತೆ ಈಕೆ ಹೆಸರಲ್ಲಿ ಒಂದಷ್ಟು ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಆಗಿದೆ. ಅಮ್ಮುಗೌಡ ಹೆಸರಿನ ಅಕೌಂಟ್ ನಲ್ಲಿ ಇದ್ದಕ್ಕಿದ್ದಂತೆ ಫಾಲೋವರ್ಸ್ ಸಂಖ್ಯೆ ಹೆಚ್ಚಾಗಿದೆ. ಅದರಲ್ಲಿ ಆಕೆಯ ಮತ್ತಷ್ಟು ವಿಡಿಯೋ ಇದೆ. ಹೂವಿನ ಬಾಣದಂತೆ ಮಾತ್ರ ಅಲ್ಲ, ಆಕಾಶ ಚಿತ್ರದ ನೀನೇ ನೀನೇ ಹಾಡನ್ನ ಕೂಡ ನಿತ್ಯಶ್ರೀ ಇದೇ ರೀತಿ ವಿಭಿನ್ನವಾಗಿ ಹಾಡಿದ್ದಾರೆ. ಈ ಅಕೌಂಟ್ ನಲ್ಲಿ ಮೊದಲಿದ್ದ ಫಾಲೋವರ್ಸ್ ಕೇವಲ ಒಂದ್ ಸಾವಿರ, ಈಗ ಹತ್ತತ್ರ ಐವತ್ ಸಾವಿರ ರೀಚ್ ಆಗೋದಕ್ಕಾಗಿದೆ. ಆತ್ಮೀಯರೇ, ನಿತ್ಯಶ್ರೀ ರಂಗ ಕಲಾವಿದೆ. ಹಲವಾರು ಸ್ಟೇಜ್ ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಹಾಡೋದಿಕ್ ಬಾರದೆ ಈ ರೀತಿ ಹಾಡಿದ್ದಲ್ಲ, ಈ ರೀತಿಯೂ ಹಾಡಬಹುದಾ ಅಂತ ಟ್ರೈ ಮಾಡಿದ್ದಂತೆ. ನಿತ್ಯಶ್ರೀ ಹಾಡೋದು ಈ ರೀತಿಯಲ್ಲ, ಈ ರೀತಿ ಹೇಳೋದೇ ಫನ್ನಿ ಆಗಿದೆ ಅಂತ ಈ ಹೆಣ್ಮಕ್ಳಿಗೂ ಗೊತ್ತು. ಕೇಳೋದಿಕ್ಕೆ ಮಜಾ ಆಗಿದೆ ಅಂತ ಐದಾರು ಹಾಡುಗಳನ್ನ ಇದೇ ರೀತಿ ಪ್ರಾಕ್ಟೀಸ್ ಮಾಡಿದ್ದಾರಂತೆ. ಕಾಲೇಜಿಗೆ ಹೋಗೋ ನಿತ್ಯಶ್ರೀ ಒಂದೇ ಒಂದು ಹಾಡಲ್ಲಿ ಈ ಪರಿ ಫೇಮಸ್ ಆಗಿದ್ದು ನಿಜಕ್ಕೂ ವಿಚಿತ್ರ. ಜನ ಎಂತೆಂತವರನ್ನೋ ಫೇಮಸ್ ಮಾಡ್ತಾರೆ, ಆದ್ರೆ ಇಷ್ಟ ಆಗಿಲ್ಲ ಅಂದ್ರೆ ಮೂಲೆಗುಂಪು ಸಹ ಮಾಡ್ತಾರೆ. ಎರಡ್ ಮೂರು ವರ್ಷದ ಹಿಂದೆ ಕಾಫಿ ನಾಡು ಚಂದು ಕೂಡ ಇದೇ ರೀತಿ ಫೇಮಸ್ ಆಗಿದ್ರು. ಆದ್ರೆ ಈಗ ಮಾತನಾಡ್ಸೋರಿಲ್ಲ. ಅದೇ ರೀತಿಯೇ ಇವೆಲ್ಲ ಹೊಸ್ದು ಅನ್ನಿಸ್ದಾಗ ಮಾತ್ರ ಇವರ ನೇಮು ಫೇಮು, ಆಮೇಲೆ ಕೇಳೋರಿರಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.